ನನಗೆ ಮೀಫಿಂದ ತುಂಬ ಹೆಲ್ಪ್ ಆಗಿದೆ. ನಾವು ಬಡ ವಿದ್ಯಾರ್ಥಿಗಳು, ಆದರೆ ನಮಗೆ ಕೂಡ ಆಸೆ ಇರ್ತದೆ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಕಲಿಬೇಕು ಅಂತ. ಆದರೆ ನಮ್ಮ ಫೈನಾನ್ಷಿಯಲ್ ಥಿಂಗ್ಸ್ ನಮಗೆ ಸಪೋರ್ಟ್ ಮಾಡ್ತಿರಲ್ಲ. ಆದರೆ ಮೀಫ್ ನನಗೆ ಅವಕಾಶ ಕೊಡ್ತು, ಇಷ್ಟು ಒಳ್ಳೆ ದೊಡ್ಡ ಕಾಲೇಜ್ನಲ್ಲಿ ಫ್ರೀ ಸೀಟ್ ಸಿಕ್ಕಿ ನಾನು ಕಲೀಲಿಕ್ಕೆ ನನಗೆ ಸಪೋರ್ಟ್ ಮಾಡ್ತು.
ನಾವು ಇನ್ನೊಂದು ಸತಿ ತುಂಬ ತುಂಬ ಮೀಫಿನ ಬಗ್ಗೆ ಇದು ಅವರಿಗೆಲ್ಲ ಧನ್ಯವಾದ ಹೇಳ್ತಾ, ಮೂಸಪ್ಪ ಬೆರಿಸ್ ಅವರಿಗೆ ತುಂಬ ಅಂತ ತುಂಬಾ ಧನ್ಯವಾದ ಹೇಳ್ತೀನಿ.
ಟೆಂತ್ ಆದ ನಂತರ ಏನು ಮಾಡಬೇಕಂತ ನನ್ನ ಯೋಚನೆ ಇತ್ತು. ನನಗೆ ಏನೂ ಒಲಿತಾ ಇರಲಿಲ್ಲ. ಆಗ ನನಗೆ ಮೀಫ್ ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಹೀಗೆ ಹೆಲ್ಪ್ ಮಾಡ್ತಾರೆ. ಸೊ ಈಗೀಗ ಒಂದು ಒಳ್ಳೆ ಆಪರ್ಚುನಿಟಿ ನಮಗೆ ನೆಕ್ಸ್ಟ್ ದೊಡ್ಡ ದೊಡ್ಡ ಕಾಲೇಜಲ್ಲಿ ಕಲಿಯೋದಾದರೆ ಒಂದು ಒಳ್ಳೆ ಅವಕಾಶ ಅಂತ ನನಗೆ ಆಗ್ತಿತ್ತು. ಸೊ ನಾನು ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನನಗೆ ಖಾಲಿ ಪಿ ಯು ಮಾತ್ರ ಅಲ್ಲ, ಅದರೊಟ್ಟಿಗೆ ನೀಟ್ ಕೂಡ ನನ್ನ ಒಂದು ವರ್ಷ ಉಳಿಲಿಕ್ಕೆ ಅವರೇ ಕಾರಣ.
Firstly, I would like to thank MEIF for giving us this opportunity to pursue our education in one of the best college. Currently, I am continuing my education in Y P C R C, that is Yenepoya Pharmacy College and Research Center.
Hello everyone, ನನ್ನ ಹೆಸರು ಫಾತಿಮತ್ ನಿಶಾನ. ನಾನು ವಿಟ್ಲ ವಾಸಿ, ಅಲ್ಲಿ ಬೆಳೆದು ಅಲ್ಲಿ ದೊಡ್ಡವಳಾದವರು. ನಾನು ನನ್ನ ಫಸ್ಟ್ ಪ್ರಾಥಮಿಕ ಎಜುಕೇಷನ್ ಕನ್ನಡದಲ್ಲೇ ಮಾಡಿದ್ದು. ನೆಕ್ಸ್ಟ್ ಹೈಸ್ಕೂಲ್ ಕೂಡ ವಿಠಲ ಪದವಿ ಕಾಲೇಜಲ್ಲಿ, ಸ್ಕೂ ಕಾಲೇಜ್ ಮತ್ತು ಸ್ಕೂಲ್ ಅದು ಒಟ್ಟಿಗೆ ಕಾಂಬಿನೇಷನ್ ಆಗಿರೋದು, ಅಲ್ಲಿ ನಾನು ಮಾಡಿದ್ದು. ಈಗ ನಾನು ನೆಕ್ಸ್ಟ್ ಟೆಂತ್ ಆದ ನಂತರ ಏನು ಮಾಡಬೇಕಂತ ನನ್ನ ಯೋಚನೆ ಇತ್ತು. ನನಗೆ ಏನೂ ಒಲಿತಾ ಇರಲಿಲ್ಲ. ಆಗ ನನಗೆ ಮೀಫ್ ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ, ಹೀಗೆ ಹೆಲ್ಪ್ ಮಾಡ್ತಾರೆ. ಸೊ ಈಗೀಗ ಒಂದು ಒಳ್ಳೆ ಆಪರ್ಚುನಿಟಿ ನಮಗೆ ನೆಕ್ಸ್ಟ್ ದೊಡ್ಡ ದೊಡ್ಡ ಕಾಲೇಜಲ್ಲಿ ಕಲಿಯೋದಾದರೆ ಒಂದು ಒಳ್ಳೆ ಅವಕಾಶ ಅಂತ ನನಗೆ ಆಗ್ತಿತ್ತು. ಸೊ ನಾನು ಅವರನ್ನು ಕಾಂಟ್ಯಾಕ್ಟ್ ಮಾಡಿದೆ. ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನನಗೆ ಖಾಲಿ ಪಿ ಯು ಮಾತ್ರ ಅಲ್ಲ, ಅದರೊಟ್ಟಿಗೆ ನೀಟ್ ಕೂಡ ನನ್ನ ಒಂದು ವರ್ಷ ಉಳಿಲಿಕ್ಕೆ ಅವರೇ ಕಾರಣ. ನನಗೆ ನೀಟಿದು ಕೂಡ ಈ ಪಿ ಯು ಜೊತೆ ಸಿಗಬೇಕಾದ್ರೆ ಮೀಫ್ನವರದ್ದೇ ದೊಡ್ಡ ಹೆಲ್ಪ್ ಹೆಲ್ಪ್ ಸಿಕ್ಕಿದೆ ನನಗೆ. ನಾನು ಅವರಿಗೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೇನೆ.
Hi everyone, I am Azmiya and I've completed my second P U C in Alisan Group of Institution, Mulund. I'm standing before you with immense gratitude and appreciation. Firstly, I would like to thank MEIF for giving us this opportunity to pursue our education in one of the best college. Currently, I am continuing my education in Y P C R C, that is Yenepoya Pharmacy College and Research Center. Thank you, MEIF, for believing in our potential. May Allah subhanahu wa ta'ala bless you in every success. Before I finish, I want to take a moment to thank the most important people in my life, that is my parents. Uh, according to Newton's third law, for every action there is an equal and opposite reaction. Here there are two terms, action and reaction. The reaction which you can see is my efforts and my success. But here the action is invisible. All your efforts and success comes from the invisible action, that is our parents' silent prayers. That is our parents' silent prayers. Special thanks to my parents. My mom is an iron lady who have been there for me in every part of this journey. Special thanks to my mom and dad as well. And thank you everyone. Thank you.
ನನ್ನ ಹೆಸರು ನಿಶಾ ಅಂಜುಮ್. ನಾನು ಯೆನೆಪೋಯ ಪಿ ಯು ಕಾಲೇಜ್ ಜೆಪ್ಪಿನಮೊಗರು, ಇಲ್ಲಿ ಫಸ್ಟ್ ಪಿ ಯು ಸಿಯಲ್ಲಿ ಕಲಿತಾ ಇದ್ದೀನಿ. ನಾನು ಕಲ್ತದ್ದು ಎಸ್ ಎಸ್ ಎಲ್ ಸಿಯನ್ನು ಸರಕಾರಿ ಪ್ರೌಢಶಾಲೆ ಕೊಣಾಜೆ ಪದವು ಇಲ್ಲಿ. ಆಗ ನನಗೆ ಆಕ್ಸಿಡೆ ಟೆಂತ್ ಇರುವಾಗ ಆಕ್ಸಿಡೆಂಟ್ ಆಗಿ ಆದಮೇಲೆ ಬೆಡ್ ರೆಸ್ಟಲ್ಲಿ ಇದ್ದು ಕೂಡ ನನಗೆ ಮಾರ್ಕ್ಸ್ ಬಂದದ್ದು ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಟ್ವೆಲ್ವ್, ಅಂದರೆ ನೈಂಟಿ ಏಯ್ಟ್ ಪರ್ಸೆಂಟೇಜ್ ಬಂದಿದೆ. ಅದೆಲ್ಲ ಆದದ್ದು ನನ್ನ ಪ್ರೀವಿಯಸ್ ಸ್ಕೂಲಿನ ಟೀಚರ್ಸ್ ಅವರ ಸಪೋರ್ಟಿಂದ. ನನಗೆ ಮೀಫಿಂದ ತುಂಬ ಹೆಲ್ಪ್ ಆಗಿದೆ. ನಾವು ಬಡ ವಿದ್ಯಾರ್ಥಿಗಳು, ಆದರೆ ನಮಗೆ ಕೂಡ ಆಸೆ ಇರ್ತದೆ ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಕಲಿಬೇಕು ಅಂತ. ಆದರೆ ನಮ್ಮ ಫೈನಾನ್ಷಿಯಲ್ ಥಿಂಗ್ಸ್ ನಮಗೆ ಸಪೋರ್ಟ್ ಮಾಡು ಮಾಡ್ತಿರ್ ಮಾಡ್ತಿರಲ್ಲ. ಆದರೆ ಮೀಫ್ ನನಗೆ ಅವಕಾಶ ಕೊಡ್ತು, ಇಷ್ಟು ಒಳ್ಳೆ ದೊಡ್ಡ ಕಾಲೇಜ್ನಲ್ಲಿ ಫ್ರೀ ಸೀಟ್ ಸಿಕ್ಕಿ ನಾನು ಕಲೀಲಿಕ್ಕೆ ನನಗೆ ಸಪೋರ್ಟ್ ಮಾಡ್ತು.
Uh, my name is Mohammad Ataur Rahman. Uh, I'm studying at Presidency University. I'm currently pursuing B Tech in Petroleum Engineering. Uh, I'd like to thank MEIF uh, for giving this wonderful opportunity for me. I'll utilize this uh, and uh, improve my skills. Uh, I'll be better uh, in my studies and all. I want MEIF to take this into the uh, like state or national levels and improve our community and uh, let them give the chance to other uh, different religious people also.
Hi, ನನ್ನ ಹೆಸರು ಮೊಹಮ್ಮದ್ ಅನಸ್ ಅಂತ. ನಾನು ಪ್ರೆಸಿಡೆನ್ ಅಂಡರ್ ಪ್ರೆಸಿಡೆನ್ಸಿ ಮೀಫ್ ಆಳ್ವಾಸ್ ಲಾ ಕಾಲೇಜಲ್ಲಿ ಸ್ಟಡಿ ಮಾಡ್ತಿದ್ದೀನಿ. ನಾ B L L B five years choose ಮಾಡಿದ್ದೀನಿ. ಇಟ್ ಅದು ಒಂಥರ it is ಒಂಥರ ಒಳ್ಳೆಯ ವಿಷಯನೇ. ಯಾಕಂದರೆ ಅವರ್ ಸೊಸೈಟಿ, ನಮ್ಮ ಸೊಸೈಟಿಗೆ ತುಂಬ ಜನ ಇಂಥವ್ರು ಬರಬೇಕು, ಒಂಥರ ಆಗಬೇಕು. My goal is to become an a judge. ನನ್ನ ಗೋಲ್ ಒಂದು ಜಡ್ಜ್ ಆಗಬೇಕಂತಿತ್ತು. ಆದರೆ ಫಿನಾನ್ಷಿಯಲ್ ಆಗಿ ಸ್ವಲ್ಪ ಸ್ವಲ್ಪ back, I am affordable. So the MEIF has been given supported to me. So I am very happy to and I want to say Alhamdulillah to very very to it.
Myself Rabia, I am coming from Shivamogga. ನನ್ನ ಮಗನ ಹೆಸರು ಮೊಹಮ್ಮದ್ ಸುಫಿಯಾನ್. ನಾವು ನಮ್ಮ ನನ್ನ ಮಗನ course D M I T. ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ. ನಮಗೆ ತುಂಬ ತುಂಬಾ ಇದು ಸಹಾಯತ ಆಗ್ತಾ ಇದೆ ಮೀಫಿಂದ. ನಾವು ಎಜುಕೇಷನ್ ಇದಾಗ್ತಾ ಇದೆ ಅಂತ ಸುಮ್ಮನೆ ಇದ್ಬಿಟ್ಟಿದ್ದೀವಿ. ನಮ್ಮದು ಅಷ್ಟು ಇನ್ಕಮಿಂದು ಫೈನಾನ್ಷಿಯಲ್ ಪ್ರಾಬ್ಲಮಿಂದ ನಾವು ನನ್ನ ಮಗನ ಎಜುಕೇಷನ್ ಮುಂದೆ ಇದು ಮಾಡ್ತಾ ಇರಲಿಲ್ಲ. ಇದು ಮೀಫಿಂದ ಶಿವಮೊಗ್ಗಕ್ಕೆ ಒಂದ್ಸತಿ ಬಂದು ಪ್ರೋಗ್ರಾಮ್ ಮಾಡಿದ ಮೇಲೆ ನಮಗೆ ಗೊತ್ತಾಯಿತು ಮೀಫ್ ಇನ್ಸ್ಟಿಟ್ಯೂಷನ್ ಈ ಥರ ಇದೆ ಅಂತ. ಅಲ್ಲಿಂದ ನಾನು ಪ್ರ ಇದು ಎಲ್ಲ ಫಾರ್ಮ್ಸ್ ಎಲ್ಲ ಇಸ್ಕೊಂಡು ಮತ್ತು ಶಿವಮೊಗ್ಗದಲ್ಲಿ ಇದ್ದಿದ್ದು ಪರ್ವೀಸ್ ಸರ್, ಸೆಕ್ರೆಟರಿ ಸರ್ ಮತ್ತು ಸೈಯದ್ ನುರುಲ್ಲಾ ಸರ್ ಮತ್ತು ಇರ್ಫಾನ್ ಸರ್ ಇದಾರಲ್ಲ, ಡಾಕ್ಟರ್ ಇರ್ಫಾನ್ ಸರ್, ಅವರೆಲ್ಲ ನಮಗೆ ತುಂಬಾ ಸಹಾಯತ ಮಾಡಿದರು. ಅಲ್ಲಿಂದ ಅಪ್ಲಿಕೇಶನ್ಸ್ ಎಲ್ಲ ತೊಗೊಂಡು ಬಂದು ಹಾಕಿ ಎಲ್ಲ ಇದು ಮಾಡಿದ ಮೇಲೆ ನಮಗೂ ಇಲ್ಲಿಂದ ಲೆಟರ್ ಬಂದು ನಮಗೆ ಫ್ರೀ ಕೋರ್ಸ್ ಸಿಕ್ಕಿದೆ. ನಾವು ಇನ್ನೊಂದು ಸತಿ ತುಂಬ ತುಂಬ ಮೀಫಿನ ಬಗ್ಗೆ ಇದು ಅವರಿಗೆಲ್ಲ ಧನ್ಯವಾದ ಹೇಳ್ತಾ ಮೂಸಪ್ಪ ಬೆರಿಸ್ ಅವರಿಗೆ ತುಂಬ ಅಂತ ತುಂಬಾ ಧನ್ಯವಾದ ಹೇಳ್ತೀನಿ. Thank you. ಆಗುತ್ತೆ ಅನಿಸುತ್ತೆ, ಯಾಕಂದರೆ ನಮ್ಮ ಡಾಕ್ಟರ್ ಇರ್ಫಾನ್ ಸರ್ ಇದ್ದಾರಲ್ಲ, ಅವ್ರು ಅಲ್ಲಿಂದ ತುಂಬಾ ಎಜುಕೇಷನ್ ಬಗ್ಗೆ ಇದು ಮಾಡ್ತಾರೆ. ಸ್ವಲ್ಪ ಅವ್ರ ಕಡೆಯಿಂದ ನಮ್ಮ ನಾವು ಪೇರೆಂಟ್ಸ್ ಕಡೆನೂ ಸ್ವಲ್ಪ ನೋಡಿಕೊಂಡು ನಮ್ಮ ಮಗಂದು ಇದೆಲ್ಲ ಭವಿಷ್ಯ ಅಲ್ಲ, ನಾವೇ ಸ್ವಲ್ಪ ಜವಾಬ್ದಾರಿ ತಗೊಂಡು ಆಮೇಲೆ ಮೀಫಿಂದ ಏನು ಸಹಾಯತ ಸಿಗತ್ತೆ ಅದೆಲ್ಲ ಪಡ್ಕೊಂಡು ನಾವು ನನ್ನ ಮಗನ ಜೀವನಕ್ಕೆ ನನ್ನ ಎಮ್ಮಿಗೆ ಗುರುತು ಏನಿದೆ ಅದರೊಳಗೆ ನಾವು ಪಕ್ಕ ಪಡೆದುಕೊಳ್ಳಬೇಕು ಅಂತ ಕೇಳಿಕೊಳ್ತೇನೆ.
I'm Ashia Riha.
Pursuing B H M S in Yenepoya Homeopathic Medical College. I completed my P U in Yenepoya P U College in Mangalore. Coming from a financially weak family, this would not be possible for me without the support of MEIF and some dignitaries of Yenepoya University. I heartfully thankful to those who helped me in pursuing the education. MEIF, uh, I got to know about MEIF uh, during P U. After completion of my tenth, they g- provided a scholarship. Uh, in the difficulties, like after P U, I had no idea what to do, how to continue my studies and all. That time, at that time, my dad went to MEIF and just asked any opportunity is there. They provided a sheet of those, that much of list, like many courses were there. I was very happy seeing that at least I'll get anything, anything I'll get. But finally I got B H M S, which is a course to becoming a doctor. Uh, so I can proudly say that I am pursuing B H M S in Yenepoya University. That is a big thing for me. Thank you so much.
Hello, Assalamu alaikum everyone. My name is Wafa. I'm, stu- I'm studying in P U, Yenepoya P U College, and I have taken P C M B Science. I've completed my S L C in Narayana Guru Kudroli School, and I got ninety-one percent in tenth. Then because, because of my marks, I've got a free, free seat in Yenepoya School because of MEIF.
ನನ್ನ ಹೆಸರು ಸೌಮ್ಯ ಗುರುವಯ್ಯ ಮಠಪತಿ. ಇವರು ನಮ್ಮ ಅಮ್ಮ ಅಶ್ವಿನಿ ಗುರುವಯ್ಯ ಮಠಪತಿ. ಆ, ನನಗೆ ಮೀಫಿಂದ ತುಂಬ ಸಹಾಯ ಆಗಿದೆ. ಆ, ನನ್ನ tenth S S L C ಪರೀಕ್ಷೆ ಆ, ನನ್ನ ಸ್ಕೂಲಲ್ಲಿ ಟಾಪ್ ಆದ ಕಾರಣ ಮೀಫ್ ಇನ್ಸ್ಟಿಟ್ಯೂಷನಿಂದ ಯೆನೆಪೋಯ ಪಿ ಯು ಕಾಲೇಜಲ್ಲಿ ನನಗೆ ಫ್ರೀ ಸೀಟ್ ದೊರೆತಿದೆ. ಇದರಿಂದ ನನಗೆ ತುಂಬ ಸಹಾಯ ಆಗಿದೆ, ತುಂಬ ಸಹಾಯ ಆಗಿದೆ. ಅಂದರೆ ಫೀಸ್ ಇಲ್ಲ, ಫ್ರೀ ಸೀಟ್ ಇದೆ ಮತ್ತು ತುಂಬ ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದೆ. ಎಜುಕೇಷನ್ ಪರ್ಫೆಕ್ಟ್ ಎಜುಕೇಷನ್ ಸಿಗ್ತಾ ಇದೆ ಮತ್ತು ಏನೇನು ಬೇಕು ಆ, ಇದು ಸ್ಟೂಡೆಂಟ್ಸಿಗೆ ಅದೆಲ್ಲ ಯೆನೆಪೋಯ ಪಿ ಯು ಕಾಲೇಜಲ್ಲಿ ದೊರೀತದೆ. ಇದು ಸಾಧ್ಯವಾದದ್ದು ಮೀಫಿಂದ. So thank you so much.
My name is Mahima. I am from Yenepoya P U College. Uh, currently, I am studying in second P U. Uh, I am from Sakle- uh, Sakleshpur Taluk from Hassan district. Um, I, I am staying in hostel and uh, I studied my, I studied in Oxford English School from Sakleshpur and I scored ninety-seven percentage in tenth and I got a free seat uh, from MEIF. Uh, they are providing me free education and I'm studying Yenepoya P U College. So I got concession in hostel too. Uh, so it is very helpful for me. Uh, so Um, because of MEIF, I'm studying in Yenepoya. So Yenepoya, the teaching is very good in Yenepoya. And today we are attending a function, a program from MEIF side, a motivation program. Uh, It is very useful for a student, uh, for mental health. Uh, so thank you.
Hello everyone, my name is Shabna Sharin. I am from Kodagu and I am currently a, uh, B Tech student in Presidency University, Bangalore. First of all, I had the opportunity to meet MEIF members for the first time while I was studying in P U College, that is in Kodagu itself. To be mentioned, this, uh, federation is so helpful for people like us who is so underprivileged in financially. And, uh, my heart, heartfelt thanks to all MEIF members for their constant support, and a special thanks, uh, for President, uh, Musaba sir for his exceptional guidance and leadership. Thank you so much.
Uh, my name is Muhammad Sabit. Uh, my, I'm from uh, Bajpe, Mangalore. Uh, I completed my uh, higher studies and uh, my P U uh, in Mangalore. Uh, I done my tenth in Bearys Public School, Mangalore, Mangalore, and my twelfth in uh, eleventh and twelfth in Alva's P U College. Uh, now I'm currently studying in Presidency University, Bangalore. Uh, MEIF has greatly supported me and uh, MEIF has greatly supported me in this uh, venture for uh, Presidency University. It has given me an opportunity, a missed opportunity, uh, which I missed. It gave me an extra chance to get further in life, to expand my uh, knowledge and uh, my preferences and uh, explore new fields. Uh, currently, I'm, start, uh, I'm a data science student in uh, Presidency University. Uh, I'm a third year student. Uh, throughout my past two years, I've learned a lot of things, and I have to give a big thanks to MEIF. Uh, it has helped me in every walks of life. Uh, they have connected, uh, they have connected meetings in every uh, few months to check up, check, check up on us to see how, how well we have progressed. They have uh, well backed us in every uh, they, way they could, and uh, they have greatly, greatly helped us. Uh, thank you.
My name is Muhammad Naim. Uh, this is my father, uh, Muhammad Sharif. So uh, I have uh, I, now I'm studying in uh, currently pursuing my B Tech in uh, Presidency University, Bangalore. I got this uh, seat through MEIF and uh, organization. Not uh, MEIF has helped me throughout my academic field, like from tenth to P, uh, second, uh, first P U C while joining P U C, and now uh, pre-, uh, Presidency University Engineering. So I'm very gl-, glad that, uh, I'm uh, part of this, uh, organiza-, organization. So yeah, I'm uh, thankful for it, and uh, thankful for, uh, the universities and, uh, other institutions which have provided the seats for me.
ನನ್ನ ಹೆಸರು ರಮ್ಲಾ ಶರೀಫ್ ನಿರ್ಮುಂಜೆ ಅಂತೇಳಿ. ನನ್ನ ಮಗ ಮೊಹಮ್ಮದ್ ನೈಬ್ ಅಂತೇಳಿ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಕಾಲೇಜ್ ಬ್ಯಾಂಗ್ಳೂರಲ್ಲಿ ಕಲಿತಾ ಇದ್ದಾನೆ. ನಾನು ಮೀಫ್ ಮತ್ತು ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಕಾಲೇಜ್ ಬ್ಯಾಂಗ್ಳೂರವರಿಗೆ ತುಂಬ ಆಭಾರಿಯಾಗಿದ್ದೇನೆ. ತುಂಬಾ ಖುಷಿ ಆಗ್ತಾಯಿದೆ. ಅವರು ಇದು ಇಪ್ಪತ್ತೈದು ವರ್ಷದ ಸಂಭ್ರಮದಲ್ಲಿರುವುದರಿಂದ ತುಂಬಾ ಖುಷಿ ಪಡುವಂತಹ ವಿಷಯ ಆಗಿದೆ ನಮಗೆ. ನಾವು ತುಂಬ ಒಂಥರ ಕಷ್ಟದಲ್ಲಿರುವಾಗ ನಮಗೊಂದು ಎಂಥದ ಒಂದು ಸಿಕ್ಕಿದಂಥ ಅನುಭವ ಇದು. ತುಂಬಾ ಖುಷಿ ಆಗ್ತಾ ಇದೆ ನಮಗೆ. ನನ್ನ ಮಗ computer science I O T ಮಾಡ್ತಾ ಇದ್ದಾನೆ. ಫಸ್ಟ್ ಇಯರ್ ಕಂಪ್ಲೀಟ್ ಆಯಿತು, ಈಗ ಸೆಕೆಂಡ್ ಇಯರಲ್ಲಿ ಓದ್ತಾ ಇದ್ದಾನೆ. ಅಲ್ಲಿ ಕೂಡ ಹಾಸ್ಟೆಲ್ ಫೆಸಿಲಿಟಿ ಕೂಡ ಅಲ್ಲಿಂದಲೇ ಸಿಗ್ತಾ ಇದೆ. ಕಲಿಯೋದ್ರಲ್ಲಿ ತುಂಬ ಚೆನ್ನಾಗಿದ್ದಾನೆ, ತುಂಬ ಖುಷಿ ಆಗ್ತಾ ಇದೆ. ಒಳ್ಳೆ ಮಾರ್ಕ್ಸ್ ಕೂಡ ಬರ್ತಾ ಇದೆ, ಮುಂದುವರಿತಾ ಇದ್ದಾನೆ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಮಕ್ಕಳೊಂದಿಗೆ ಜೊತೆ ಬೆರೆತು ತುಂಬ ಖುಷಿಯಲ್ಲಿ, ಅವನು ಖುಷಿಯಲ್ಲಿದ್ದಾನೆ, ನಾವು ತುಂಬ ಖುಷಿಯಾಗಿದ್ದೇವೆ.
ನನ್ನ ಮಗ ಈ ಮೀಫಿನ ಪ್ರಾಯೋಜಕತ್ವದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಕಾಲೇಜಲ್ಲಿ ಅವನಿಗೆ ಕಂಪ್ಯೂಟರ್ ಸೈನ್ಸಲ್ಲಿ ಒಂದು ಅವಕಾಶ ಸಿಕ್ಕಿದೆ. ಇದಕ್ಕಾಗಿ ನಾನು ಮೀಫಿಗೂ ಪ್ರೆಸಿಡೆನ್ಸಿ ಯೂನಿವರ್ಸಿಟಿಗೂ ತುಂಬ ಆಭಾರಿಯಾಗಿದ್ದೇನೆ. ಮೀಫ್ ಸತತ ಇಪ್ಪತ್ತ ನಾಲ್ಕು ವರ್ಷ, ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ರೂಪಿಸಿದೆ. ಮೊದಲು ನಾವು ಕಲಿಯುವಾಗ ಬಹಳ ಕಷ್ಟಪಡ್ತಿದ್ದೆವು, ಏನು ಮಾಡಬೇಕು, ಯಾವ ದಿಕ್ಕಿಗೆ ಹೋಗಬೇಕು ಅಂತ ಯಾರ ಸಲಹೆ ಇಲ್ಲ, ಸಹಕಾರ ಇಲ್ಲ. ಸೊ ಮೀಫ್ ಒಂದು ದೇವರ ಅನುಗ್ರಹ ಅಂತ ಹೇಳಬೇಕು ನಮ್ಮ ಮುಸ್ಲಿಂ ಸಮುದಾಯಕ್ಕೆ, ಅಲ್ಪಸಂಖ್ಯಾತರಿಗೆ. ಇಂದಿನ ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ ಏನೂ ಕಷ್ಟ ಇಲ್ಲ, ಕಲಿಯುವುದೇ ಕಷ್ಟ ಹೊರತು ಅವರಿಗೆ ಬೇಕಾದ ಕಡೆ ಒಂದು ವಿದ್ಯಾರ್ಹತೆ ಕಂಟಿನ್ಯೂ ಮಾಡಲು, ಉನ್ನತ ವ್ಯಾಸಂಗಕ್ಕೆ ಹೋಗಲು ಕೂಡ ನಮ್ಮ ಮೀಫ್ ತುಂಬ ಸಹಕಾರಿಯಾಗಿದೆ.
ಇದನ್ನು ಕೇಳುವ ಎಲ್ಲರಿಗೂ, ಎಲ್ಲ ಸರ್ವಧರ್ಮೀಯರಿಗೂ ನಮಸ್ಕಾರಗಳು. ನನ್ನ ಹೆಸರು ಯೂಸುಫ್ ಸಕಾಫಿ ಎಂದಾಗಿದೆ. ನನ್ನ ಮಗ ಈ ವರ್ಷ ಪಿ ಯು ಸಿ ಮುಗಿದು ಏನಾದರೂ ಕೋರ್ಸ್ ಮಾಡಬೇಕು, ಅಲ್ಲಾದರೆ ಏನಾದರೂ ಡ್ಯೂಟಿ ನಮ್ಮಿಂದ ಅವರಿಂದ ಸಾಧ್ಯವಾಗದ ಕಾರಣ ನಾವು ಏನಾದರೂ ಬೇರೆ ಕೆಲಸಕ್ಕೆ ಯೋಚನೆ ಮಾಡುವಾಗ ಪರ್ವೀಸ್ ಅವರು ನನಗೆ ಈ ಮಾಹಿತಿ ಕೊಟ್ಟು ಬಂದು ಮೀಫಿನಲ್ಲಿ ನೋಡಿದಾಗ ಮೀಫ್ ಒಂದು ಒಳ್ಳೆಯ ಕೆಲಸ ಮಾಡುತ್ತಿದ್ದೆ. ಮೀಫಿನವರ ವತಿಯಿಂದ ಶ್ರೀದೇವಿಯಲ್ಲಿ ಈಗ ಕಲಿಯುತ್ತಾ ಇದ್ದಾನೆ, ಬಿ ಸಿ ಎ ಕಲಿಯುತ್ತಾ ಇದ್ದಾನೆ. ಅದನ್ನು ಮಾಡಿಕೊಟ್ಟ ಮೀಫಿನ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಕೃತಜ್ಞತೆಯನ್ನು ಅವರಿಗೆ ಸಲ್ಲಿಸುತ್ತೇನೆ.